ಸಿಲಿಕಾನ್ ಸಿಟಿಯಲ್ಲಿ ನಿಲ್ಲದ ಪುಂಡರ ಹಾವಳಿ. ಬಿಎಂಟಿಸಿ ಬಸ್ ಡ್ರೈವರ್ ಕಂಡಕ್ಟರ್ ಮೇಲೆ ಹಲ್ಲೆ. ಚಿಕ್ಕಗೊಲ್ಲರಹಟ್ಟಿ ಬಳಿ ರಾತ್ರಿ ಪುಂಡರಿಂದ ಹಲ್ಲೆ. ಕಾಚೋಹಳ್ಳಿಯಿಂದ ಹಿಂಬಾಲಿಸಿಕೊಂಡು ಬಂದು ಹಲ್ಲೆಯನ್ನ ನಡೆಸಲಾಗಿದೆ. ಬಿಎಂಟಿಸಿ ಬಸ್ ಪಕ್ಕದಲ್ಲಿ ದ್ವಿಚಕ್ರ ವಾಹನ ಪಾಸ್ ಆಗಿದೆ. ಬಸ್ ಡ್ರೈವರ್ ಹಾರ್ನ್ ಮಾಡಿದ್ದಾರೆ. ಪಕ್ಕದಲ್ಲಿ ಹೋಗ್ತಿದ್ದ ಆಟೋದವರು ನಮಗೆ ಹಾರ್ನ್ ಮಾಡಿದ್ದಾರೆಂದು ಗಲಾಟೆ ಗಲಾಟೆ ಮಾಡಿ ಆವಾಜ್ ಹಾಕಿದ್ದಾರೆ. ಹಿಂಬಾಲಿಸಿಕೊಂಡು ಬಂದು ಬಸ್ ಅನ್ನ ತಡೆದು ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸುಮಾರು ಅರ್ಧ ಗಂಟೆಗಳ ಕಾಲ ಬಸ್ ಅನ್ನ ನಿಲ್ಲಿಸಿದ್ದಾರೆ. ಡ್ರೈವರ್ ಕಂಡಕ್ಟರ್ಗೆ ರಕ್ತ ಬರುವ ಹಾಗೆ ಹಲ್ಲೆ ಮಾಡಿದ್ದಾರೆ. ನೂರ ಹನ್ನೆರಡಕ್ಕೆ ಕರೆ ಮಾಡಿ ವಿಚಾರ ತಿಳಿಸಿದ ಪ್ರಯಾಣಿಕರು. ಚಲಿಸುತ್ತಿದ್ದ ಬಸ್ಸನ್ನ ಅಡ್ಡಗಟ್ಟಿ ಚಾಲಕನಿಗೆ ಹಲ್ಲೆಗೆ ಮುಂದಾದ ಕಿಡಿಗೇಡಿಗಳು. ಅದೇ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಮಹಿಳೆ ತಕ್ಷಣ ಕಾರ್ಯಪ್ರವೃತ್ತಿಯಾಗಿ ಮೊಬೈಲ್ನಲ್ಲಿ ವಿಡಿಯೋ ಸೇವ್ ಮಾಡಿದ್ದಕ್ಕೆ ಆ ಮಹಿಳೆಗೂ ಅವಾಚ್ಯ ಶಬ್ದಗಳಿಂದ ನಿಂದನೆಯನ್ನ ಮಾಡಿ ಅಲ್ಲಿಂದ ಕಾಲ್ಕಿತ್ತ ಪುಡಿ ರೌಡಿಗಳು. ಸ್ಥಳಕ್ಕೆ ಬಂದ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿ ಪುಂಡರ ಹುಡುಕಾಟದಲ್ಲಿದ್ದಾರೆ.
ಸ್ಟೇಷನ್ಗೆ ಸ್ಟೇಷನ್ ಹೊಡೆಯ, ಡೋರ್ ತೆಗಿ, ಬಾರ. ವಿಡಿಯೋ ಮಾಡ್ಕೊಂಡಿರಕ್ಕ ನಂಗೆ ಕಳ್ಸಿ.
ಮಾಡ್ತಾ ಇದೀನಿ, ಮಾಡ್ತಾ ಇದೀನಿ, ಮಾಡ್ತಾ ಇದೀನಿ.
ಹೊಡೆದ್ರದೆಲ್ಲ ಮಾಡ್ತಿದ್ದೀರಾ?
ಮಾಡಿದೀನಿ.
ಹೊಡಿ ಸ್ಟೇಷನ್ಗೆ.
ಕುಡ್ದ್ಬಿಟ್ ಬಂದ್ ಏನ್ ಅಣ್ಣ, ಊರವರು ಬಾಗಿಲು ತೆಗಿಯೋಣ, ನೀವು ಅಣ್ಣಂಗ್ ಬಾಗಿಲು ತೆಗಿಯೋಣ.
ಡೋರ್ ತೆಗಿ, ಡೋರ್ ತೆಗಿ ಅವ್ರ.
ಪೊಲೀಸ್ ಅವ್ರಿಗೆ ಒಂದು ಫೋನ್ ಮಾಡಿ ಸರ್ ಅಂದ್ರೆ ಬಂದು ಬ- ಬಿಡ್ತಾರೆ ಸರಿಯಾಗಿ. ಮುಟ್ಟಕ್ಕಾಗಲ್ಲ ಅವ್ರನ್ನೆಲ್ಲ.
ಇದು ಯಾವ ಸ್ಟೇಷನ್ ಬರುತ್ತೆ?
ಆ ಬ್ಯಾಡ್ರಳ್ಳಿ, ಬ್ಯಾಡ್ರಳ್ಳಿ.
ಹೊಡಿ ಸ್ಟೇಷನ್.
ಅಲ್ಲ, ಅವರು ಇರ್ಬೇಕಾಗಿತ್ತು. ಅವ್ರು ಹೋದ್ಮೇಲೆ ಒಂದ್ ನಿಮಿಷ ಇರಿ ಸರ್.
ವಿಡಿಯೋ ಮಾಡಿಲ್ವಾ?
ಸರ್, ಸ್ಟೇಷನ್ಗೆ ಹೋಗ್ಬೇಕು, ಗಾಡಿ ತೆಗಿಬೇಡಿ, ಸ್ಟೇಷನ್ಗೆ ಹೋಗ್ಬೇಕು.
ತೆಗಿಬೇಡಿ ಅಣ್ಣ, ತೆಗಿಬೇಡಿ.
ಪೊಲೀಸರು ಫೋನ್ ಮಾಡಿದ್ರೆ ಬಂದು
ಡೋರ್ ಓಪನ್ ಮಾಡಿ.
ಸರ್, ಇಲ್ಲ, ಹೋಗಿ ಹೋಗಿ ಸ್ಟೇಷನ್.
ನೀನು ನಡೆ, ನೀನು ಮಾಚಾಳಿ ಗೇಟಲ್ಲಿ ಇಳಿಸ್ಬಿಟ್ಟು ಸ್ಟೇಷನ್ಗೆ ಹೋಗ್ ನಡೆ. ನಡೆ.
ಎಲ್ಲ ಡ್ರಗ್ಸ್ಗಳು ತಗೊಂಡವ್ರು ಬಾ ಬಾ ಬಾ, ಕುಡಿಯೋ ತಗೊಂಡವ್ರು ಬಾಪ.
ಬಾರೋ.